ವೆಲ್ಫೇರ್ ಸೊಸೈಟಿಯಿಂದ ನಾವೆಲ್ಲರೂ ಈ ದಿನ ತಮ್ಮೆಲ್ಲರೂ ವಿನಂತಿಸಿಕೊಳ್ಳುತ್ತೇವೆ ಎರಡು ಆಗಸ್ಟ್ ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಜಗತ್ ತರಕಲೆಯಿಂದ ಮಿನಿ ವಿಧಾನಸೌಧ ಮಿನಿ ಮ್ಯಾರಥಾನ್ ಅನ್ನು ಆಯೋಜಿಸಿದೆ ಸಾಮಾನ್ಯ ಮಕ್ಕಳ ಜೊತೆಗೆ ವಿಶೇಷ ಚೇತನ ಮಕ್ಕಳು ಕೂಡ ಇದರಲ್ಲಿ ಭಾಗವಹಿಸಬಹುದು ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿ ಇದನ್ನು ಯಶಸ್ವಿಗೊಳಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ ಈ ಕಾರ್ಯಕ್ರಮದ ಮುಖ್ಯ ಮುಖ್ಯ ಉದ್ದೇಶವೇನೆಂದರೆ ವಿಶೇಷ ಮಕ್ಕಳು ಕೂಡ ಬೇರೆ ಬೇರೆ ಸೌಲಭ್ಯಗಳು ಅವರಿಗೂ ಕೂಡ ಬೇರೆ ವಾತಾವರಣ ಬೇರೆ ಬೇರೆ ಆಟದ ಕ್ರೀಡಾಕೂಟದ ಬಗ್ಗೆ ಅವೇರ್ನೆಸ್ಸು ಈ ಥರ ಅವರು ಕೂಡ ಸಶಸ್ತರು ಸಾಮಾನ್ಯ ಮಕ್ಕಳ ಮಕ್ಕಳಂತೆ ಅವರು ಕೂಡ ಎಲ್ಲ ಕ್ರೀಡೆಗಳಲ್ಲಿ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಚಟುವಟಿಕೆ ಭಾಗಿಯಾಗಲು ನೆರವು ಮೂಡಿಸುವುದು ಒಂದು ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡಿರ್ತವೆ ಜಗ ಸರ್ಕಲ್ನಿಂದ ಮಿನಿ ವಿಧಾನಸೌಧದವರೆಗೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ ಹನ್ನೊಂದು ಗಂಟೆಯಿಂದ ಎರಡು ಗಂಟೆವರೆಗೆ ವಿಶೇಷ ಚೇತನ ಮಕ್ಕಳು ಯಾವಾಗಲೂ ಮನೆಯಲ್ಲಿ ಅಥವಾ ಪ್ರೋಗ್ರಾಮ್ ಪ್ರೋಗ್ರಾಮಲ್ಲಾದರೂ ಅವ್ರ ವಾತಾವರಣ ಹೆಂಗಿರೋದು ಒಂದು ಚಿಕ್ಕ ಗುಂಪುಗಳಲ್ಲಿ ಮನೆಯಲ್ಲಿ ಅವ್ರ ಹೊರಗಿನ ವಾತಾವರಣ ಹೆಚ್ಚು ಕಂಡಿರಲ್ಲ ಪಾಲಕರು ಹೋಗಬೇಕಾದ್ರೆ ಹಾಸ್ಪಿಟಲ್ ವೈಸ್ ಇಲ್ಲ ಅಂದರೆ ಡಾಕ್ಯುಮೆಂಟ್ಸ್ ತೆಗೋಕ್ಕೋಸ್ಕರ ಅಷ್ಟೇ ಮಕ್ಕಳನ್ನು ಹೊರ ತೊಗೊಂಡು ಅದನ್ನು ಬಿಟ್ಟು ಅದನ್ನು ಬೇರೆ ಯಾವುದೇ ಕಾರಣಗಳವ್ರು ಹೊರಗೆ ಕರ್ಕೊಂಡು ಬರ್ತಾರೆ ಸರ್ಕಾರದ ಕಡೆಯಿಂದಲೂ ಬೇರೆ ಬೇರೆ ಜೀರೋ ಟು ಏಯ್ಟೀನ್ ಮಕ್ಕಳಿಗೆ ಯಾವುದೇ ಥರ ಬೇರೆ ಕಾರ್ಯಕ್ರಮಗಳು ಇಲ್ಲ ಪಿಂಚಣಿ ಒಂದು ಬಿಟ್ಟು ಯಾವುದೇ ಸೌಲಭ್ಯಗಳನ್ನು ಸರ್ಕಾರವು ನೀಡ್ತಾ ಇಲ್ಲ ಇವಾಗ ಹೋಮ್ ಬೇಸ್ಡ್ ಮಕ್ಕಳಿಗೆ ಸ್ವಲ್ಪ ವಿಷಯ ಹೆಚ್ಚಿನ ಮನೆ ಹೆಚ್ಚಿನ ಡಿಸಬಿಲಿಟಿ ಮಕ್ಕಳಿಗೆ ಅವರು ಕೂಡ ಹೊರಗೆ ಬಂದು ಜನರ ಜೊತೆಗೆ ಅನ್ನೋದು ಇದು ಒಂದು ಕಾರಣ ಆಗಿದೆ ಸರ್ ಮ್ಯಾರಥಾನ್ ಸರ್ ಓಟ ನಾರ್ಮಲ್ ಸಾಮಾನ್ಯ ಮಕ್ಕಳು ವಿಶೇಷ ಚೇತನ ಮಕ್ಕಳಿಗಾಗಿ ಓಟ ಮಾಡ್ತಾ ಇದ್ದಾರೆ ಸರ್ ಈ ಕಾರ್ಯಕ್ರಮ ಮುಖ್ಯ ಇನೋಗ್ರೇಷನ್ಗಾಗಿ ಅಲ್ಲಂ ನಮ್ಮ ಸೌತ್ ಎಮ್ ಎಲ್ ಎಗಳಾದ ಪ್ರಭು ಸರ್ ನಾರ್ತ್ ಎಮ್ ಎಲ್ ಎ ಫಿನಿಶ್ ಪ್ರಾತಿಮಾ ಮೇಡಮ್ ಅವರು ಮತ್ತು ನಮ್ಮ ಕಾರ್ಪೊರೇಷನ್ ಮೇಯರ್ ಆದ ಯಲ್ಪ ನಾಯ್ಕೋಡಿ ಸರ್ ಅವರು ಮತ್ತು ಕಮಿಷನರ್ ಆದ ಅವಿನಾಶ್ ಶಿಂದೆ ಸರ್ ಅವರು ಇ ಎಮ್ ಎಲ್ ಡಿ ಸಿ ಮೇಡಮ್ ಅವರು ಈ ಥರ ನಾವು ಇನೋಗ್ರೇಷನ್ ಇದು ಇನೋಗ್ರೇಷನ್ಗಾಗಿ ಕರೆದಿದ್ದೇವೆ ಮತ್ತು ಮುಖ್ಯ ಅತಿಥಿಗಳಿಗಾಗಿ ಮಲ್ಲಿಕಾರ್ಜುನ್ ಗಜ್ರೆ ಸರ್ ಅವರು ಮತ್ತು ಡಿ ಎಚ್ ಓ ಸರ್ ಆದ ಬಸ್ ಶರಣಪ್ಪ ಬಸಪ್ಪ ಅವರು ಡಿ ಡಿ ಡಬ್ಲ್ಯೂ ಆಫೀಸರ್ ಸಾಧುಕ್ ಸುಸೇನ್ ಸರ್ ಅವರು ಮತ್ತು ಉಮನ್ ಎಂಟರ್ಪ್ರೈನರ್ ಆದ ವಿಜಯಲಕ್ಷ್ಮಿ ಅವರು ಅನುರಾಧ ಮೇಡಮ್ ಅವರು ಮತ್ತು ಜಗತ್ ಜಗತ್ ಬಡಾವಣೆಯ ಕಾಂಗ್ರೆಸ್ ನಾಯಕರಾದ ಅಶ್ವಿನ್ ಶಂಕಾರ್ ಅವರು ಈ ಥರ ನಾವು ಅತಿಥಿಗಳನ್ನು ಕರೆದಿದ್ದೇವೆ